ಪ್ರಜಾಕೀಯಕ್ಕೂ ಯಾವ ಸಂಬಂಧನೂ ಇಲ್ಲ. ಹಂಗಂತ ಸಂಬಂಧ ಪಟ್ರುವೆ ನಾನು ಹೇಳ್ತಾ ಇದ್ದೀನಿ, ಮನೆ ದೇವ್ರ ಮೇಲೆ ಆಣೆ, ಇವ್ರಂತ ಒಬ್ಬ ಕಾಮನ್ ಮ್ಯಾನ್ ಸಿಎಂ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಇವರೇ ಆಗ್ಬೇಕು. ಯಾಕೆ ಅಂದ್ರೆ ಒಬ್ಬ ಪ್ರಜೆಗೆ ಒಂದು ರಾಜಕೀಯ ಲೆವೆಲ್ ಯಾವ ತರ ತಿಳ್ಕೋಬೇಕು ಅಂತ ತೋರ್ಸೋ ಕೆಪಾಸಿಟಿ ಇರೋದು ಅದು ಉಪೇಂದ್ರ ಅವ್ರಿಗೆ ಮಾತ್ರ.
ಅಲ್ಲ, ಈ ತರ ವಿಚಾರಗಳನ್ನ ಹೇಳ್ತಾರೆ ಅಂತೇಳಿ ಇವ್ರು ಸಿಎಂ ಆಗ್ಬೇಕು ಅಂತ ಹೇಳ್ತೀರಾ. ಆದ್ರೆ ವ್ಯವಸ್ಥೆ ಅನ್ನೋದು ಒಂದು ದೊಡ್ಡ ಸಾಗರ ಇದೆ, ಅದನ್ನ ಸಿಎಂ ಆಗಿ ಬದಲಾವಣೆ ಮಾಡಕ್ಕಾಗತ್ತೆ ಉಪೇಂದ್ರ?
ಖಂಡಿತ. ಇವಾಗ ರಾಜಕೀಯ ಅಂದ್ರೆ ಏನು ಬ್ರೋ, ಹಣಕ್ಕೆ ಮತ್ತೆ ಹೆಣ್ಣಿಗಿರೋ ಬೆಲೆ ಒಂದೊಳ್ಳೆ ಅಧಿಕಾರಕ್ಕಿಲ್ಲ. ಆ ಅಧಿಕಾರನ ಯಾವ ತರ ದುರುಪಯೋಗ ಮಾಡ್ಕೊಳ್ತಿದ್ದಾರೆ ಅಂದ್ರೆ, ಬರೀ ಹೆಣ್ಣಿಗೆ ಆಮಿಷಕ್ಕೋಸ್ಕರ ಹಣ ದುರ್ಬಲ ಮಾಡ್ಕೊಳ್ಳೋದು, ಆಮೇಲೆ ದುಷ್ಟು ಜನಗಳಿಗೆ ನೋವು ಕೊಡೋದು, ಅವ್ರ ಹತ್ರ ಕಿತ್ಕೊಳ್ಳೋದು, ಇದೇ ಆಗ್ಬಿಟ್ಟಿದೆ ರಾಜಕೀಯ. ರಾಜಕೀಯ ಅಂದ್ರೆ ಏನ್ ಬ್ರೋ, ನಿಜವಾಗ್ಲೂ ಹೇಳ್ತೀನಿ, ರಾಜಕೀಯ ಅಂದ್ರೆ ಬದಲಾವಣೆ. ಬದಲಾವಣೆ ಅಂದ್ರೆ ಅದು ಸಮಾಜ. ಸಮಾಜದಲ್ಲಿ ಒಬ್ಬ ಒಂದು ಗಂಡ್ಸದನ್ ಇರ್ಬೇಕು. ಆ ಗಂಡ್ಸದನ್ ಹೇಗೂ ಅಂದ್ರೆ ಒಬ್ಬ ಆಳವನ್ ಇರ್ಬೇಕು. ಆ ಆಳವನ್ ಹೆಂಗಿರ್ಬೇಕು ಅಂದ್ರೆ ರಾಜಕೀಯ ತಿಳ್ಕೊಂಡನ ಇರ್ಬೇಕು. ಅದು ತಿಳ್ಕೊಂಡಿರೋನ್ ಯಾರು ಅಂದ್ರೆ ನಾವು ಒಬ್ಬ ಕಾಮನ್ ಮ್ಯಾನ್ ಆಗಿರ್ಬೇಕು. ಆ ಕಾಮನ್ ಮ್ಯಾನ್ ಯಾರು ಅಂದ್ರೆ ನಮ್ಮ ಉಪೇಂದ್ರ ಆಗಿರ್ಬೇಕು. ಇಷ್ಟೇ ಬ್ರೋ.